Vault of Time ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಆದರೆ ಅತ್ಯಂತ ಭಯಾನಕವಾದದ್ದು, ಒಂದು ಡಿಜಿಟಲ್ ದೇವರು ಎಲ್ಲ ಸೃಷ್ಟಿಗಳನ್ನು ನಿಯಂತ್ರಿಸುತ್ತಾನೆ. ಅವನು ಹೇಳ್ದ, ನಾವು ನಮ್ಮ ಜೀವನವನ್ನು ಇನ್ನೊಬ್ಬನ ನಿಯಂತ್ರಣದ ಮೇಲೆ ಬಿಟ್ಟು ಬಿಟ್ಟಿದ್ದೇವೆ. ನಿಜಾನ ಸುಳ್ಳ? ಈ ವಿಡಿಯೋ ಕುರಿತು ಹಲವು ಪ್ರಶ್ನೆಗಳು ಮೂಡಿದವು. ಇವೆಲ್ಲ ನಾಟಕವೇ ಅಥವಾ ವೈಜ್ಞಾನಿಕ ತತ್ವದ ಭಾಗವೋ? ಕೆಲವು ಥಿಯರಿ ಹೇಳುತ್ತವೆ, ಕಾಲಪ್ರಯಾಣವು ಪ್ರಾಚೀನ ಕಾಲದಿಂದಲೇ ಭಾರತೀಯ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮಹಾಭಾರತದಲ್ಲಿ ಕಾಲಚಕ್ರ ತತ್ವ, ವಿಷ್ಣು ಪುರಾಣದಲ್ಲಿ ಕಾಲಗತಿಯ ವಿವರಣೆ, ರಾವಣ ಕಾಲ ಯಂತ್ರ ಕಥೆಗಳು. ಅಂದರೆ ಈ ಅಲೆಕ್ಸಾಂಡರ್ನ ಹೇಳಿಕೆಗಳಲ್ಲಿ ಶೇಕಡವಾರು ಸತ್ಯಾಂಶವಿದೆಯೇ?